ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಇವತ್ತು ತುಂಬಾನೇ ತುಂಬಾನೇ ಖುಷಿ ಆಗುತ್ತೆ janasnehi ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವ್ರ ಮಕ್ಕಳನ್ನ ನೋಡೋದಕ್ಕೆ. ಮುನ್ರಾಜ್ ಅವರು, ಹಾಗೆ ಸುಬ್ರಹ್ಮಣ್ಯ ಅವರು, ಶಂಕರ್ ಅವರು, ಮುನ್ರಾಜ್ ಅವರು, ಸುಬ್ರಹ್ಮಣ್ಯ ಅವರು, ಶಂಕರ್ ಅವರು ಕೋಲಾರದಿಂದ ನಡ್ಕೊಂಡು ಬಂದಿದ್ದಾರೆ, ಪಾದಯಾತ್ರೆ ಬಂದಿದ್ದಾರೆ. ಬಹಳ ಬಹಳ ಏನ್ ಹೇಳ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ. ಸೊ ದಯವಿಟ್ಟು ಜೋರಾಗಿ ಒಂದ್ಸತಿ ಕ್ಲಾಸ್. janasnehi ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವರ ಮಕ್ಕಳ ಮೇಲೆ ತುಂಬಾ ಪ್ರೀತಿ ಗೌರವ ತೋರಿಸ್ತಾ ಇದ್ರ. ಜೊತೆಗೆ ಇವತ್ತು ಕೋಲಾರದಿಂದ ಸರಿಸುಮಾರು 100 ಕಿಲೋಮೀಟರ್ ಆಗುತ್ತೆ. 100 ಕಿಲೋಮೀಟರ್ ಇಂದ ಪಾದಯಾತ್ರೆ ಮಾಡ್ಕೊಂಡು ಬಂದಿದ್ದಾರೆ. ಬಹಳ ಬಹಳ ಸಂತೋಷ ಆಗುತ್ತೆ ಸರ್. ಎಷ್ಟು ದಿವಸ ಆಯ್ತು ಬಿಟ್ಟು ಮತ್ತೆ ಇಲ್ಲಿಗೆ ಆತರ ಬರ್ಬೇಕಂತ?
ಸರ್ ನಾವು ಗುರುವಾರ.
ಯಾಕಂದ್ರೆ ಬಸ್ ಇದೆ, ಆರಾಮಾಗಿ sondekoppa ಕ್ಕೆ ಬಸ್ ಬರುತ್ತೆ.
ಹೌದು
ಅಂಥದ್ರಲ್ಲಿ ನೀವು ಇಂಥ ಒಂದು ಸಾಹಸಕ್ಕೆ ಯಾಕೆ ಕೈ ಹಾಕಿದ್ರಿ ಅಂತ ದಯವಿಟ್ಟು ತಿಳಿಸ್ಕೊಡಿ ಸರ್.
ಸರ್, ದೇವಸ್ಥಾನ ನೋಡ್ಬೇಕಂತ ಆಸೆ ಆಯಿತು, ಬಡವ್ರ ಮಕ್ಕ ನೋಡ್ಬೇಕಂತ ಆಸೆ ಆಯಿತು, ಅದಕ್ಕೆ ಬಂದ್ವಿ.
ಹಾ, ಅಂದ್ರೆ ದೇವಸ್ಥಾನ ನೋಡ್ಬೇಕಂತ ಆಸೆ ಆಯ್ತು, ಒಪ್ಕೊಂತೀನಿ.
ಆಸೆ ಆಯಿತು.
ಆದ್ರೆ ನೀವು ಬಸ್ಸಲ್ಲೇ ಬರ್ಬೋದಿತ್ತಲ್ಲ.
ಬೇಡ ಸರ್, ಬಸ್ಸಲ್ಲಿ ಎಲ್ಲರೂ ಬಸ್ಸಲ್ಲಿ ಬರ್ತಾರೆ, ನಾವು ಬಸ್ಸಲ್ಲಿ ಬೇಡ ಅಂತ ನಡ್ಕೊಂಡು ಬಂದ್ವಿ.
ಹಾ, ಯಾಕೆ ಸರ್ ಆ ಥರ ಅನ್ನಿಸ್ತು ನಿಮಗೆ?
ನಮ್ಗೆ ಇಷ್ಟ ಆಯ್ತು ಸರ್ ಇವ್ರನ್ನ ನೋಡ್ಬೇಕಂತ, ನಡ್ಕೊ ಪಾದಯಾತ್ರೆ ಮತ್ತು ಮಾಡ್ಬೇಕಂತ.
ಎಷ್ಟು ದಿವಸ ಆಯ್ತು ಸರ್ ಬಿಟ್ಟು ಬಂದು ನೀವು?
ಸರ್ ಗುರುವಾರ ನೈಟ್ ಬಿಟ್ಟಿದ್ದು, ಒಂದು 10, 10:30 ಆಗಿರ್ಬೋದು.
ಹಾ, 10:30 ಆಗಿರ್ಬೋದು. ಏನು ಕೆಲಸ ಮಾಡ್ತೀರಾ ತಾವೆಲ್ಲ?
ಗಾರೆ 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 ಕೆಲಸ ಮಾಡ್ತೀನಿ.
ಮಾತಾಡಿ, ತೊಂದರೆ ಇಲ್ಲ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಯಾಕಂದ್ರೆ ಅಷ್ಟು ದೂರದಿಂದ ಬರೋದೇನು ತಮಾಷೆ ವಿಷಯ ಅಲ್ಲ.
ಹೌದು ಹೌದು
ಇಲ್ಲಿಂದ sondekoppa ಹೋಗ್ಬೇಕಂದ್ರೆ ನನ್ನ ಕಾಲು ಎಷ್ಟು ನೋವುತ್ತೆ ಅಂತ ನನಗೆ ಗೊತ್ತು.
ಹೌದು ಸರ್.
ಅಂಥದ್ರಲ್ಲಿ ಸರಿಸುಮಾರು 100 ಕಿಲೋಮೀಟ್ರು ನಡ್ಕೊಂಡು ಬರಬೇಕು ಅಂದ್ರೆ ಅದು ಸಾಧಾರಣವಾದ ವಿಚಾರನೇ ಅಲ್ಲ.
ಹ್ಞೂ
ಅದು ಒಂದು ಏನ್ ಹೇಳ್ತಾರೆ, ಪುಣ್ಯಕ್ಷೇತ್ರಗಳಿಗೆ ಹೋಗೋದನ್ನ ನಾನು ನೋಡಿದ್ದೀನಿ. ಇವತ್ತು ಪುಣ್ಯಕ್ಷೇತ್ರಗಳಿಗೆ ಹೋಗೋದನ್ನ ನೋಡಿದ್ದೀನಿ.
ಹೌದು ಹೌದು
ಇಲ್ಲಿಂದ ಧರ್ಮಸ್ಥಳಕ್ಕೆ ಹೋಗ್ತಾರೆ, ಮತ್ತೆ ತಿರುಪತಿಗೆ ಹೋಗ್ತಾರೆ, ಆಮೇಲೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾರೆ, ನಾನು ನೋಡಿದ್ದೀನಿ.
ಹೌದು ಹೌದು
ಆದ್ರೆ ಇವತ್ತು ಫಸ್ಟ್ ಟೈಮ್ janasnehi ನಿರಾಶ್ರಿತರ ಆಶ್ರಮಕ್ಕೆ ನಡ್ಕೊಂಡು ಬಂದಿರೋದು ನನ್ನ ಪ್ರಕಾರ ನಾನು ಕೇಳ್ತಿರೋದು ಇದು ಫಸ್ಟ್ ಅಂತ ನನಗನ್ನಿಸ್ತಾ ಇದೆ. ಸೊ ಇದ್ರ ಬಗ್ಗೆ ನಿಮ್ಗೆ ಏನ್ ಅನಿಸ್ತಾ ಇದೆ? ಯಾಕೆ ಈ ತರ ಬರ್ಲೇಬೇಕಂತ ನೀವು ಡಿಸೈಡ್ ಮಾಡಿದ್ರಿ?
ಸರ್, ಇದು ದೇವಾಲಯ ಅಂತ ನಮ್ಮ ಮನಸ್ಸು ಬಂತು, ಅದಕ್ಕೋಸ್ಕರ ಬಂದ್ವಿ.
ಹಾ, ಅಲ್ಲ, ನಿಮ್ ತಾಯಿ ಅಂದ್ರಲ್ಲ, ಅದೇನು ಅಂತ ಅರ್ಥ ಆಗ್ಲಿಲ್ಲ ನಂಗೆ.
ನಾನು ನಮ್ಮ ತಾಯಿ ಹತ್ರ ಜಗಳಾಡಿ ಒಂದು 5 ಮಂತ್ಸ್ ಮಾತಾಡಿಲ್ಲ.
5 ತಿಂಗಳು ಮಾತಾಡಿಲ್ಲ, ಆಯ್ತು.
ತಿರ್ಗಾ ನನ್ನ ಮನ್ಸಲ್ಲಿ ಅಂದ್ಕೊಂಡೆ, ಈ ಥರ ಬಡವರು ನಿಮ್ಮ ಮೂವಿ ವಿಡಿಯೋ ನೋಡಿ ಅಂದ್ಕೊಂಡು ಮಾತಾಡ್ಸೆ ಸರ್.
ಯಾಕೆ ನಿಮ್ ತಾಯಿನೇ ಚೆನ್ನಾಗಿ ಮಾತಾಡ್ಸ್ಬೋದಿತ್ತಲ್ಲ, ಇವಾಗ ಈಗ 5 ತಿಂಗಳು ಕಳ್ಕೊಂಡ್ರಲ್ಲ, ನಿಮ್ ತಾಯಿ ಮಾತಾಡ್ಸಿಲ್ಲ ಅಂತ ಹೇಳಿದ್ರಲ್ಲ, ಅವಾಗೂ ಇವಾಗೂ ಏನ್ ವ್ಯತ್ಯಾಸ ಆಗ್ತಾ ಇದೆ?
ಮಾತಾಡಿಸ್ಬಿಟ್ಟೇ ಬಂದಿದ್ದು ಸರ್. ಕಣ್ಣಲ್ಲಿ ನೀರು ಬಂತು ಸರ್ ಇಲ್ಲಿ ಬಂದಿದ್ದ ತಕ್ಷಣ.
ಇರುವಾಗ ಆ ಪ್ರೀತಿನ ಕಳ್ಕೊಬಾರ್ದು.
ಕಳ್ಕೊಂಬಾರ್ದು.
ಹೋದ್ಮೇಲೆ ಹುಡ್ಕಿದ್ರೆ ಸಿಗಲ್ಲ. ಏನ್ ಹೇಳ್ತೀರಾ ಇವಾಗ ನಿಮ್ಮ ತಾಯಿನ ಮಾತಾಡ್ತಿದ್ದೀರಾ?
ಹಾಂ, ಮಾಡಿ.
ಸೊ ಈಗ ಅಷ್ಟು ದೂರದಿಂದ ಬಂದಲ್ಲ, ಕಾಲು ನೋವ್ತಾ ಇಲ್ವಾ ನಿಮ್ಗೆ?
ನಮ್ಮ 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 ತಾಯಿ ನನ್ನ ಹೆಂಡತಿ ಸಪೋರ್ಟ್ ಕೊಟ್ಟಿದ್ದಾರೆ ಇಲ್ಲಿ ಬರೋಕ್ಕೆ.
ಹೌದಾ?
ನಮ್ಮ ತಾಯಿ ಹೋಗುವ ಮಗನೇ ಅಂತ ಹೇಳಿದ್ರು.
ಹಾ ಹಾ ಹಾ. ಅಲ್ಲ, ಯಾರು ನಿಮ್ಗೆ ಅಬ್ಜೆಕ್ಷನ್ ಮಾಡ ಅಷ್ಟು ದೂರ ಯಾಕೆ ನಡ್ಕೊಂಡು ಹೋಗ್ತೀರಾ?
ಇಲ್ಲ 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 ಇಲ್ಲ, ನಮ್ಮ ಹೆಂಡತಿನೂ ಅಷ್ಟೇ, ನಮ್ಮ ತಾಯಿನೂ ಅಷ್ಟೇ, ಏನು ಮಾಡಲಿಲ್ಲ.
ಹಾ ಹಾ ಹಾ.
ನನ್ನ ಮಗ ಕೂಡ ಅಪ್ಪ ಹೋಗ್ಬಾ ಅಂತ ಹೇಳಿದ.
ಕಷ್ಟ ಆಗ್ಲಿಲ್ವಾ?
ಕಷ್ಟ
ಕಷ್ಟ ಅನಿಸ್ಲಿಲ್ಲ ಸರ್, ನಮಗೆ ಕಷ್ಟ ಅನಿಸ್ಲಿಲ್ಲ.
ಬದುಕದವ್ರಿಗೆಲ್ಲ ಕಷ್ಟನೇ
ಇರ್ತದೆ ನಡ್ಕೊಂಡ್ಬಂದೆ.
ಅಲ್ಲ, ಬದುಕದವ್ರಿಗೆಲ್ಲ ಕಷ್ಟನೇ ಇರುತ್ತೆ.
ಹಾ,
ಇದ್ಯಾವ ಕಷ್ಟ ನಮಗೆ?
ತುಂಬಾ ಕಷ್ಟ ಪಡೋರ್ಗೆ ಇದು ಕಷ್ಟ ಅಲ್ಲ, ಬದುಕ್ದವ್ರಿಗೆ ಕಷ್ಟ ಅನ್ಸುತ್ತೆ ಅಂತ ಹೇಳ್ತಿದ್ದೀರಾ.
ಕಷ್ಟ ಬದುಕದವ್ರ ಕಷ್ಟ. ಹೌದು
ಸೊ ತುಂಬಾ ಅದ್ಭುತವಾದಂತ ಮಾತು ಹೇಳಿದ್ರು. ಕೋಟಿ ಕೋಟಿ ದುಡ್ಡಿದ್ದವ್ರಿಗೆ ಕಷ್ಟ ಆಗ್ಬೋದು, ನಾವು ಬದುಕ್ದವ್ರಿಗೆ ಕಷ್ಟ ಆಗ್ಬೋದು, ಬಟ್ ನಾವು ಬದುಕ್ದವ್ರಲ್ಲ, ಕಷ್ಟಪಡೋರು, ನಮ್ಗೆ ಕಷ್ಟ ಆಗಲ್ಲ ಅನ್ನೋ ಒಂದು ಮಾತು ಹೇಳ್ತಿದ್ದಾರೆ. ಬಹಳ ಸಂತೋಷ ಆಗುತ್ತೆ ಈ ಪ್ರೀತಿ. ಇದು ನಿಜವಾಗ್ಲೂ ಹೇಳ್ತಿದ್ದೀನಿ, ನಾನು ಊಹೆ ಮಾಡಿಲ್ಲ. ಮತ್ತೆ ಕರ್ನಾಟಕದಲ್ಲಿ ಈ ಲೆವೆಲ್ಗೆ ನಮ್ಮ ಮೇಲೆ ಇಷ್ಟೊಂದು ಗೌರವ ಪ್ರೀತಿ ಇಟ್ಟಿದಾರಲ್ಲ, ಅದಕ್ಕೆ ನಾವು ಯಾವತ್ತೂ ಋಣ ತೀರ್ಸೋದಕ್ಕೆ ಸಾಧ್ಯ ಇಲ್ಲ. ಮಣ್ಣಲ್ಲಿ ಮಣ್ಣಾಗೋದ್ರೂ ನಾವು ಈ ಋಣ ತೀರ್ಸೋಕ್ಕಾಗಲ್ಲ. ಮೊದಲನೇದಾಗಿ thank you. ನಿಮ್ಗೆಲ್ಲ ದೇವ್ರು ಒಳ್ಳೇದ್ ಮಾಡ್ಲಿ, ಆಯುಷ್ ಆರೋಗ್ಯ ಕೊಡ್ಲಿ, ಸುಖ ಶಾಂತಿ ಕೊಡ್ಲಿ. ದಯವಿಟ್ಟು ಮನಸ್ಫೂರ್ತಿಯಾಗಿ ದಯವಿಟ್ಟು ಎಲ್ಲರೂ ಕೈನ ಮುಂದೆ ಚಾಚಿ, ಅವ್ರ ಕುಟುಂಬಕ್ಕೆ ಒಳ್ಳೇದಾಗ್ಲಿ, ಆಯುಷ್ ಆರೋಗ್ಯ ಸುಖ ಶಾಂತಿ ನೆಮ್ಮದಿ ಎಲ್ಲ ಕರುಣಿಸ್ಲಿ. ಯಾಕಂದ್ರೆ 100 ಕಿಲೋಮೀಟರ್ ಇಂದ ನಡ್ಕೊಂಡ್ ಬಂದಿದ್ದಾರೆ.
ಖುಷಿ
ಸ್ವಂತದವರೇ ನಮ್ಮನ್ನ ನೋಡಕ್ ಬರಲ್ಲ.
ಸ್ವಲ್ಪ ಖುಷಿ
ನಮ್ಮ ಅಣ್ಣ, ದೊಡ್ಡಪ್ಪ, ಚಿಕ್ಕಪ್ಪ, ಮಾವ, ಇನ್ನೊಂದು ಮತ್ತೊಂದು ಎಲ್ಲ ದುಡ್ಡಿದ್ರೆ ದುನಿಯಾ ಇವತ್ತಿನ ಪ್ರಪಂಚದಲ್ಲಿ, ಕಾಸಿದ್ರೆ ಎಲ್ಲ ಪ್ರೀತಿನೂ ಸಿಗುತ್ತೆ.
ಯಾರು
ಆದ್ರೆ ಇವರು ನಮ್ಮ ರಕ್ತ ಸಂಬಂಧಿಗಳಲ್ಲ, ನಮ್ ಜೊತೆ ಹುಟ್ಟಿದವರಲ್ಲ, ನಮ್ ದೊಡ್ಡಪ್ಪ ಅಲ್ಲ, ನಮ್ ಚಿಕ್ಕಪ್ಪ ಅಲ್ಲ. ಆದ್ರೂ ಕೂಡ ನಮ್ಮನ್ನ ನೋಡ್ಬೇಕು ಅಂತ ಸರಿ ಸುಮಾರು 100 ಕಿಲೋಮೀಟರ್ ನಡ್ಕೊಂಡ್ ಬಂದಿದ್ದಾರೆ. ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಅವ್ರ ದೇವರು ಚೆನ್ನಾಗಿಟ್ಟಿಲ್ಲ. ಅಷ್ಟು ದೂರ ಬಂದಿದ್ದಾರಲ್ಲ, ನಮಗೆ ತುಂಬ ಅಯ್ಯೋ ಅನ್ನಿಸ್ತದೆ. ನಮಗೆ ಏನಂತ ಹೇಳಬೇಕು ಅಂತ ಗೊತ್ತಾಗಿಲ್ಲ. ಅವ್ರು ಚೆನ್ನಾಗಿದ್ದರೆ ನಮ್ಗೆ ಸಾಕು ಅಷ್ಟೇ.
ನಾನು ನಿಮ್ಗೆ ಸಹಾಯ ಮಾಡ್ಕೊಬೇಕು ಅಂತಿದ್ನೆ. ನಾನು ಇದು ಅನಾಥಾಶ್ರಮಕ್ಕೆ ಹೆಲ್ಪ್ ಮಾಡ್ಬೇಕಂತಿದ್ದೀನಿ. ಲೈವಲ್ಲಿ ಸುಳ್ಳು ಹೇಳ್ತಾ ಇಲ್ಲ, ನಾನು ಹೆಲ್ಪ್ ಮಾಡ್ತೀನಿ ಆದಷ್ಟು. ನಾವು ಮೋಸ ಮಾಡಲ್ಲ. ನಾವು ಹೊಟ್ಟೆಪಾಡು ಏನೈತೆ ಅದನ್ನ ನೋಡ್ಕೊಂತೀರಿ. ನಿಮ್ಗೆ ಏನು ಒಂಚೂರು ಸಹಾಯ ಮೋಸ ಮಾಡೋದಿಲ್ಲ. ನಾವು ಏನೈತೆ ಅದು ಮಾಡ್ಕೊಡ್ತೀವಿ. ಆಯ್ತಾ?
ಯಾವ ಜನ್ಮದಲ್ಲಿ ಏನ್ ಪುಣ್ಯ ಮಾಡಿದ್ನೋ ಅಂತ ಅನ್ಸುತ್ತೆ ನನಗೆ. ಯಾಕಂದ್ರೆ ಇಷ್ಟು ಜನರ ಪ್ರೀತಿ, ಪ್ರೋತ್ಸಾಹ, ಕರ್ನಾಟಕದಲ್ಲಿ ಎಷ್ಟೋ ಜನರ ಆಶೀರ್ವಾದ. ಸೊ ಇವತ್ತು ಒಂದು ದೇವಸ್ಥಾನಕ್ಕೆ ಬಂದಂಗೆ ನಡ್ಕೊಂಡು ಬರ್ತಿದ್ದಾರೆ, ಸೈಕಲ್ ಅಲ್ಲಿ ಬರ್ತಿದ್ದಾರೆ. ಸೊ ಎಷ್ಟೋ ಜನ ಟ್ಯಾಟೂಗಳು ಹಾಕ್ತಿದ್ದಾರೆ, ಬಹಳ ಬಹಳ ಸಂತೋಷ. ವೆಹಿಕಲ್ಗಳ ಮೇಲೆ ಫೋಟೋಗಳು ಹಾಕ್ತಿದ್ದಾರೆ. ಸೊ ಅದಕ್ಕೆ ಈ ಜನ್ಮದಲ್ಲಂತೂ ನನ್ನ ಕೈಲಿ ಋಣ ತೀರ್ಸಕ್ ಆಗೋದಿಲ್ಲ. ನಿಜವಾಗ್ಲೂ ಹೇಳ್ತಾ ಇದೀನಿ, ಈ ಒಂದು ಶಕ್ತಿನೇ ನನಗೆ ಇಷ್ಟು ಜನ ದೇವ್ರ ಮಕ್ಕಳನ್ನ ಸಾಕೋದಕ್ಕೆ ಶಕ್ತಿ ಬಂದಂಗಾಗಿದೆ. ಸೊ ನಿಮ್ಮೆಲ್ಲರೂ ಪಾದಕ್ಕೂ ಇಲ್ಲಿಂದಾನೆ ನಮಸ್ಕಾರ. Thank you ಅಣ್ಣ, ದೇವ್ರು ಒಳ್ಳೇದ್ ಮಾಡ್ಲಿ ನಿಮ್ಗೆ. ಭಗವಂತ ಆಯುಷ್ ಆರೋಗ್ಯ ಕೊಡ್ಲಿ, ಸುಖ ಶಾಂತಿ ಕೊಡ್ಲಿ ಅಂತ ನಾನು ಯಾವಾಗ್ಲೂ ಶನೇಶ್ವರ ಸ್ವಾಮಿ ಹತ್ರ ಬೇಡ್ಕತೀನಿ.